ಹಲೋ ಗೈಸ್, ಸದ್ಯ ಕ್ರಿಕೆಟ್ ಜಗತ್ತು IPL ಅಬ್ಬರದಿಂದ ಸೌಂಡ್ ಮಾಡುತ್ತಿದೆ. t20 ಕ್ರಿಕೆಟ್ನ ಯುಗದಲ್ಲಿ ಇಂದು ಫ್ಲಾಪ್ ಆದವರು ಒಂದೇ ಸೂಪರ್ ಸ್ಟಾರ್ ಆದವರು ಇದ್ದಾರೆ. ಆದರೆ ಕ್ರಿಕೆಟ್ ಬಗ್ಗೆ ಅನೇಕರಿಗೆ ಅನೇಕ ವಿಚಾರಗಳು ತಿಳಿದಿಲ್ಲ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಇಂಥದ್ದೊಂದು ಪ್ರಶ್ನೆಯನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ನೋಡ್ಬೋದು, ಕ್ರಿಕೆಟ್ ಇತಿಹಾಸದಲ್ಲಿ ಮೊದಲ six ಹೊಡೆದವರು ಯಾರು ಹೇಳಿ ಅಂದರೆ 99ರಷ್ಟು ಜನರಿಗೆ ಇದು ಉತ್ತರ ಗೊತ್ತಿಲ್ಲ. ಸುಮಾರು 150 ವರ್ಷಗಳ test cricket ಇತಿಹಾಸ ಸಮೀಪಿಸುತ್ತಿದೆ. ಮಾಹಿತಿಯ ಪ್ರಕಾರ ಇಂಗ್ಲೆಂಡ್ ಮತ್ತು ಆಸ್ಟ್ರೇಲಿಯಾ ನಡುವಿನ ಮೊದಲ ಟೆಸ್ಟ್ ಪಂದ್ಯವು 1877ರಲ್ಲಿ ನಡೆಯಿತು. ನಂತರ ದಶಕಗಳ ನಂತರ ಕ್ರಿಕೆಟ್ ಹಲವಾರು ಬದಲಾವಣೆಗಳನ್ನು ಕಂಡಿದೆ. ಟೆಸ್ಟ್ ಏಕದಿನ ಪಂದ್ಯಗಳ ನಂತರ ಈಗ t20 cricket ಯುಗ. ಕ್ರಿಕೆಟ್ ಇತಿಹಾಸ ಕಡಿಮೆ ಏನಲ್ಲ. ಆದರೆ ಕ್ರಿಕೆಟ್ ಇತಿಹಾಸದಲ್ಲಿ ಅನೇಕರಿಗೆ ತಿಳಿದಿಲ್ಲದ ಅನೇಕ ವಿಷಯಗಳಿವೆ. ಅವುಗಳಲ್ಲಿ ಒಂದು, ಟೆಸ್ಟ್ ಕ್ರಿಕೆಟ್ನಲ್ಲಿ ಮೊದಲ six ಯಾವಾಗ, ಆ ಸಿಕ್ಸರ್ ಹೊಡೆದ ಆಟಗಾರ ಯಾರು? ಮೊದಲನೇದಾಗಿ, ಮೊದಲ ಅಂತಾರಾಷ್ಟ್ರೀಯ ಪಂದ್ಯದ ನಂತರ ಟೆಸ್ಟ್ ಕ್ರಿಕೆಟ್ನಲ್ಲಿ ಮೊದಲ ಸಿಕ್ಸರ್ಗೆ 21 ವರ್ಷಗಳು ಬೇಕಾಯಿತು ಎಂದು ತಿಳಿದರೆ ಎಲ್ಲರಿಗೂ ಆಶ್ಚರ್ಯವಾಗುತ್ತದೆ. ಆಶ್ಚರ್ಯವಾದರೂ ಕೂಡ ಇದು ಸತ್ಯ ಅಂತ ಹೇಳ್ಬೋದು. ಆಸ್ಟ್ರೇಲಿಯಾದ ಬ್ಯಾಟ್ಸ್ಮನ್ joe Darling ಮೊದಲ ಟೆಸ್ಟ್ ಆಡಿದ ಸುಮಾರು 21 ವರ್ಷಗಳ ನಂತರ 1898ರಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಮೊದಲ ಸಿಕ್ಸರ್ ಬಾರಿಸಿದರು. ಇದು ಇತಿಹಾಸದ ಪುಟಗಳಲ್ಲಿ ಶಾಶ್ವತವಾಗಿ ಉಳಿಯುತ್ತದೆ. test cricket ಮೊದಲ ಸಿಕ್ಸರ್ ನೋಡಲು 55ನೇ ಟೆಸ್ಟ್ವರೆಗೆ ಕಾಯಬೇಕಾಯಿತು. ಏಕೆಂದರೆ ಸಿಕ್ಸರ್ ಹೊಡೆಯಲು ಚೆಂಡನ್ನು ಮೈದಾನದಿಂದ ಹೊರಗೆ ಕಳುಹಿಸಬೇಕಾಗಿತ್ತು. ಬರೀ ಬೌಂಡ್ರಿ ದಾಟಿದರೆ ಸಿಕ್ಸರ್ ಆಗುತ್ತಿರಲಿಲ್ಲ. joe Darling 1898ರಲ್ಲಿ ಅಡಿಲೇಡ್ ಟೆಸ್ಟ್ನಲ್ಲಿ ಇಂಗ್ಲೆಂಡ್ ವಿರುದ್ಧ ಮೊದಲ ಸಿಕ್ಸರ್ ಬಾರಿಸಿದರು. ಆಗಿನ ನಿಯಮಗಳ ಪ್ರಕಾರ ಚೆಂಡನ್ನು ಕ್ರೀಡಾಂಗಣದಿಂದ ಹೊರಗೆ ಕಳುಹಿಸಬೇಕಾಗಿತ್ತು. ಈ ಇನ್ನಿಂಗ್ಸ್ನಲ್ಲಿ ಅವರು ಇನ್ನೂ ಎರಡು ಸಿಕ್ಸರ್ಗಳನ್ನು ಕೂಡ ಬಾರಿಸಿದರು. joe Darling ಅವರು ಟೆಸ್ಟ್ ಕ್ರಿಕೆಟ್ನಲ್ಲಿ ಮೊದಲ ಸಿಕ್ಸರ್ ಬಾರಿಸಿದ್ದಕ್ಕಾಗಿ ಮಾತ್ರವಲ್ಲದೆ ಇತರ ಕಾರಣಗಳಿಂದಾಗಿ ಕ್ರಿಕೆಟ್ ಇತಿಹಾಸದಲ್ಲಿ ನೆನಪಿಸಿಕೊಳ್ತಾರೆ. ಟೆಸ್ಟ್ನಲ್ಲಿ ಶತಕ ಬಾರಿಸಿದ ಮೊದಲ ಎಡಗೈ ಬ್ಯಾಟ್ಸ್ಮನ್ ಎಂಬ ಹೆಗ್ಗಳಿಕೆ ಕೂಡ ಇವರು ಪಾತ್ರರಾಗಿದ್ದಾರೆ. joe Darling ಸರಣಿಯಲ್ಲಿ ಮೂರು ಶತಕಗಳನ್ನು ಗಳಿಸಿದ ಮೊದಲಿಗರು ಹೌದು. ಅಲ್ಲದೆ ಅಂತಾರಾಷ್ಟ್ರೀಯ ಟೆಸ್ಟ್ ಕ್ರಿಕೆಟ್ನಲ್ಲಿ ಈ ಸರಣಿಯಲ್ಲಿ 500ಕ್ಕೂ ಹೆಚ್ಚು ರನ್ ಗಳಿಸಿದ ಮೊದಲ ಬ್ಯಾಟ್ಸ್ಮನ್ ಕೂಡ ಇವರು ಆ ಕಾಲದಲ್ಲಿ ಆಗಿದ್ದರು. joe Darling 34 ಟೆಸ್ಟ್ಗಳಲ್ಲಿ 28.56ರ ಸರಾಸರಿಯಲ್ಲಿ 1657 ರನ್ ಗಳಿಸಿದ್ದಾರೆ. ಅಲ್ಲದೆ ಅವರು 21 ಪಂದ್ಯಗಳಲ್ಲಿ ಆಸ್ಟ್ರೇಲಿಯಾವನ್ನು ಮುನ್ನಡೆಸಿದರು. ಕೇವಲ ನಾಲ್ಕರಲ್ಲಿ ಸೋತರು. ಅವರ ಮೂರು ಆಸಸ್ ವಿಜಯಗಳಲ್ಲಿ ಮುನ್ನಡೆ ಸಾಧಿಸಿದ್ದಾರೆ. ವೀಕ್ಷಕರೇ, ಇದು ಏನಪ್ಪ ಅಂದರೆ ಕ್ರಿಕೆಟ್ ಇತಿಹಾಸದಲ್ಲಿ ಮೊದಲ six ಬಾರಿಸಿದ್ದು ಆಸ್ಟ್ರೇಲಿಯಾದ joe Darling ಅಂತ ಹೇಳ್ಬೋದು. ಬಟ್ ಈ ಒಂದು ಮಾಹಿತಿ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಹಾಕಿ. ಹಾಗೆ ನೀವು ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ, ಲಿಂಕ್ ಇನ್ ಡಿಸ್ಕ್ರಿಪ್ಷನ್ ಅಂತ ಹೇಳ್ಬೋದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.